ನನ್ನ ಮುದ್ದು ತಾರೆ.
ಎಲ್ಲರೂ ಪಾಸ್.
ನಗುತ್ತಲಿ ಬಾರೆ. ಅಳ್ಬಾರ್ದು, ಯಾಕೆ ಅಳ್ತೆ ಕಂದ? ನನ್ನ ಅಳಿಸ್ಬೇಡ, ನಮ್ಮ ಬಗ್ಗೆ ತಲೆ ಕೆಡ್ಸ್ಕೋಬೇಡ.
ಅಯ್ಯೋ, ಬಾಯ್ ಬಾಯ್.
ಹೋಗ್ತಾ ಇದೀರಾ?
ಬಿಗ್ ಬಾಸ್ ಮಾತಾಡೋದು. ಅಯ್ಯೋ.
ಇಲ್ಲ, ಅವ್ರು ಕರ್ದಿಲ್ಲ ಇನ್ನ.
ಹೋದ್ರು.
ವಾಪಸ್ ಬರಮ್ಮ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಿದ್ರಲ್ಲ, ಏನು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಗೊತ್ತಿಲ್ಲ ಗುರು, ನೂರು ದಿನದಲ್ಲಿ ಆಲ್ಮೋಸ್ಟ್ ನಾವುಗಳು ಅಂದರೆ ಹತ್ರ ನೂರು ದಿನ ಆಗಿ ಬರ್ತಿದೆ. ನಾವೆಷ್ಟು ಕನೆಕ್ಟ್ ಆಗಿದ್ದೀವಿ ಅಂದರೆ ಇವ್ರುಗಳೆಲ್ಲರಿಗೂ ಕೂಡ ಲೈಕ್ ಅವ್ರಿಗೇನೋ ಫೀಲ್ ಆಗ್ತಿದೆ ಅಂದರೆ, ಅವ್ರೇನೋ ಒಂದು ಸ್ವಲ್ಪ ಎಮೋಷನಲ್ ಆಗ್ತಿದ್ದಾರೆ ಅಂದರೆ ನಾವು ಕೂಡ ಅದೇ ರೀತಿ ಆಗಿ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಅರ್ಥ ಮಾಡ್ಕೊಳ್ಳಿ ಏನಿರ್ಬೋದು ಅಂತ. ಒಂಥರ ವಿಚಿತ್ರ ಅಂತ ಅನ್ಸುತ್ತೆ ಕೆಲವೊಂದ್ಸಲ. ಇವಾಗ ಬಿಗ್ ಬಾಸ್ ಮನೆಗೆ ನಮ್ಮ ಕಾರ್ತಿಕ್ ಅವರ ತಾಯಿ ಬಂದಿರುವಂಥದ್ದು, ಬಂದಿದ್ದಾರೆ, ಸಾಂಗ್ ಆಡ್ತಾರೆ. ಅದ್ರ ರಿಯಾಕ್ಷನ್, ಕಾರ್ತಿಕ್ ಅವರ ರಿಯಾಕ್ಷನ್ ನೋಡ್ರೆ ಗೊತ್ತಾಗ್ತಿದೆ ಯಾವ ಥರ ಇದೆ ಏನು ಕತೆ ಅಂತ. ಎಷ್ಟು ಡೌನ್ ಇದ್ದಾರೆ ಅಂತ ಅನ್ಸುತ್ತಲ್ಲ ಎಲ್ಲರಿಗೂ ಕೂಡ. ಅಂದರೆ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್. ಕೆಲವೊಂದ್ಸಲ ಏನಾಗುತ್ತೆ ಗೊತ್ತಾ, ಅವ್ರು ನಮ್ಮ ಜೊತೆ ಇರೋದ್ರಿಂದ ಅದ್ರ ವ್ಯಾಲ್ಯೂ ಗೊತ್ತಾಗ್ತಿರೋಲ್ಲ ನಮಗೆ. ಬಟ್ ಅವ್ರ ಮೇಲೆ ಪ್ರೀತಿ ಯಾವಾಗಲೂ ಇದ್ದೇ ಇರುತ್ತೆ. ಅದು ಇವಾಗಲೇ ಗೊತ್ತಾಗೋದು. ಇಷ್ಟು ದಿನ ಆದ್ಮೇಲೆ ಬಂದು ನೋಡಿದಾಗ ಅಥವಾ ಕೇಳಿದಾಗ ಅವ್ರ ವಾಯ್ಸ್ನ ಎಷ್ಟು ಎಮೋಷನ್ ಆಗ್ತಾರೆ, ಎಷ್ಟು ಫೀಲ್ ಮಾಡ್ತಾರೆ, ಇದೆಲ್ಲ ಒಂಥರ ಕ್ರೇಜಿ ಅಂತ ಅನ್ಸುತ್ತೆ. ಆ್ಯಂಡ್ ಇವಾಗ ಒಂಥರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿರೋ ಹಾಗೆ ಮಾಡ್ತಾ ಇದ್ದಾರೆ. ಅಂದರೆ ಬಂದ್ಬಿಟ್ಟು ನೋಡ್ಕೊಂಡು ಮಾತಾಡ್ಕೊಂಡು ಹೊರ್ಟೋಗಿದ್ದಾರೆ ಅನ್ನೋ ಹಾಗೆ. ಯಾರಿಗೂ ಕೂಡ ಯಾರ ಜೊತೆ ಇಂಟ್ರ್ಯಾಕ್ಟ್ ಮಾಡಿಲ್ಲ. ಬಟ್ ಅವರು ತಿರ್ಗಾ ರಿಟರ್ನ್ ಬರ್ತಾರೆ, ಬಂದು ಎಲ್ಲ ಜೊತೆ ಮಾತಾಡ್ತಾರೆ. ಸೀರಿಯಸ್ಲಿ ಚೆನ್ನಾಗಿದೆ ಗುರು ಒಟ್ಟಲ್ಲಿ. ಈ I think ಇದು ನಿಜವಾದ ಹ್ಯಾಪಿ ಬಿಗ್ ಬಾಸ್ ಅಂತ ಅನ್ಕೋತೀನಿ. ಇದೇ ರೀತಿ ಇದ್ರೆ ಚೆನ್ನಾಗಿರ್ತಿತ್ತಲ್ಲ, ಸಖತ್ತಾಗಿರ್ತಿತ್ತಲ್ಲ ಈ ಸೀಸನು. ಬಟ್ ಹಂಗೆ ಇರೋಕ್ಕೆ ಸಾಧ್ಯ ಇಲ್ಲ. ಏನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಕಾರ್ತಿಕ್ ಅವರ ಪ್ರತಿಯೊಂದು ರಿಯಾಕ್ಷನ್ ಹೇಳ್ತಿದೆ ಅವರು ಅವರ ತಾಯಿನ ಎಷ್ಟು ಮಿಸ್ ಮಾಡ್ಕೋತಿರು ಅಂತ ಅಲ್ಲ. ಸಿಗೋಣ ಮತ್ತೆ. Thank you guys, love you guys, bye.